ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರ ಸ್ಥಾನಕ್ಕೆ ಚುನಾವಣೆ. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತೆರೆಯಲಾಗಿದ್ದ ಮತಗಟ್ಟೆಯಲ್ಲಿ ಶಾಂತಿಯುತ ಮತದಾನ, ಸರತಿ ಸಾಲಿನಲ್ಲಿ ನಿಂತು ಹಕ್ಕು ಚಲಾಯಿಸಿದ ಶಿಕ್ಷಕರು. ಪುರಸಭಾ ಸದಸ್ಯ ಸಿಎನ್ ಶಶಿಧರ್ ರವರ 45ನೇ ಹುಟ್ಟುಹಬ್ಬದ ಆಚರಣೆ. ಈ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತರ ತಂಡವು ಹುಟ್ಟುಹಬ್ಬದ ನೆನಪಾರ್ಥ ಮೃತದೇಹವನ್ನು ಸಂರಕ್ಷಿಸುವ ಎಲೆಕ್ಟ್ರಿಕ್ ಫ್ರೀಜರ್ನ ಸಾರ್ವಜನಿಕರ ಉಪಯೋಗಕ್ಕೆ ಕೊಡುಗೆಯಾಗಿ ನೀಡಿಕೆ. ನರ್ಸಿಂಗ್ನ ಕ್ಷೇತ್ರಕ್ಕೆ ಎಂದಿಗೂ ಚ್ಯುತಿ ಬಾರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಕರೆಕೊಟ್ಟ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್. ಪಟ್ಟಣದ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನ ವೈದ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ರೈತ ಸಂಪರ್ಕ ಕೇಂದ್ರದಿಂದ ನುಗ್ಗೇಹಳ್ಳಿ ಹೋಬಳಿ ವ್ಯಾಪ್ತಿಯ ಸಮುದ್ರವಳ್ಳಿ ಗ್ರಾಮದ ರೈತರಿಗೆ ಉಚಿತ ಅಲಸಂದೆ ಬೀಜ ವಿತರಣೆ. ವಾರ್ತೆಗಳ ವಿವರ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಸೋಮವಾರದಂದು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ನಡೆದ ಚುನಾವಣೆಯು ಶಾಂತಿಯುತವಾಗಿ ನಡೆದು ಶಿಕ್ಷಕ ವೃಂದದವರು ಮತಗಟ್ಟೆಗೆ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದರು. ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಸೇರಿದಂತೆ 4 ಜಿಲ್ಲೆಗಳನ್ನೊಳಗೊಂಡ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಸೋಮವಾರದಂದು ನಡೆದ ಚುನಾವಣೆಗಾಗಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತೆರೆಯಲಾಗಿದ್ದ ಮತಗಟ್ಟೆಯಲ್ಲಿ ಬಿಗಿ ಬಂದೋಬಸ್ತ್ನೊಂದಿಗೆ ತಾಲೂಕಿನ ಶಿಕ್ಷಕರು ಸರತಿ ಸಾಲಿನಲ್ಲಿ ನಿಂತು ಮತವನ್ನು ಚಲಾಯಿಸಿದರು. ತಾಲೂಕು ಕಚೇರಿಯ ಒಳಗಡೆ ಚುನಾವಣೆ ನಿಮಿತ್ತ ಸಾರ್ವಜನಿಕರಿಗೆ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ತಾಲೂಕು ಕಚೇರಿ ಗೇಟ್ನಿಂದ ಅನತಿ ದೂರದಲ್ಲಿ ಸ್ಪರ್ಧೆಯಲ್ಲಿರುವ ಪಕ್ಷದವರು ಶಾಮಿಯಾನ ಹಾಕಿಕೊಂಡು ಅಂತಿಮ ಕ್ಷಣದಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ನೀಡುವಂತೆ ಮನವಿ ಮಾಡಿದರು. ಕಣದಲ್ಲಿ 11 ಮಂದಿ ಕಣದಲ್ಲಿದ್ದರು. ಪ್ರಮುಖವಾಗಿ ಜೆಡಿಎಸ್ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿ ಕೆ ವಿವೇಕಾನಂದ ಮತ್ತು ಕಾಂಗ್ರೆಸ್ ಪಕ್ಷದ ಮರಿ ತಿಬ್ಬೇಗೌಡ ಹಾಗೂ ಬಿಎಸ್ಪಿ ಪಕ್ಷದ ಕಾರ್ಯಕರ್ತರು ಮಾತ್ರ ಶಿಕ್ಷಕರನ್ನ ಮತ ಕೇಳುತ್ತಿದ್ದು ಕಂಡುಬಂತು. ಚುನಾವಣಾ ಕಾರ್ಯಚಟುವಟಿಕೆ ಬಂದೋಬಸ್ತ್ ಪರಿಶೀಲನೆಗಾಗಿ ಜಿಲ್ಲಾಧಿಕಾರಿಗಳು ತಾಲೂಕು ಕಚೇರಿಗೆ ಭೇಟಿ ನೀಡಿದ್ದರು. ಇನ್ನು ಚುನಾವಣಾ ನೇತೃತ್ವ ವಹಿಸಿದ್ದ ತಹಶೀಲ್ದಾರ್ ಬಿಎಂ ಗೋವಿಂದರಾಜ್ ಮಾತನಾಡಿ, ಬೆಳಗ್ಗೆ 8 ಗಂಟೆಗೆ ಆರಂಭವಾದ ಮತದಾನ ಸಂಜೆ 4 ಗಂಟೆಯವರೆಗೂ ನಡೆಯಲಿದೆ. ತಾಲೂಕು ಕಚೇರಿಯಲ್ಲಿ ಒಂದು ಮತಗಟ್ಟೆಯನ್ನು ತೆರೆಯಲಾಗಿದೆ. ತಾಲೂಕಿನಲ್ಲಿ 475 ಶಿಕ್ಷಕರು ನೋಂದಾಯಿಸಿಕೊಂಡಿದ್ದಾರೆ. ಈ ಪೈಕಿ 458 ಮಂದಿ ಹಕ್ಕನ್ನು ಚಲಾಯಿಸಿ 96.42% ಮತದಾನವಾಗಿದೆ. ಇಂದೇ ಡಿಮಸ್ಟಿಂಗ್ ಮಾಡಿ ಮತಪೆಟ್ಟಿಗೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳುಹಿಸಿಕೊಡಲಾಗುತ್ತದೆ. ಅಲ್ಲಿಂದ ಮೈಸೂರಿಗೆ ಕಳುಹಿಸಿಕೊಡಲಾಗುತ್ತದೆ. ಪೊಲೀಸ್ ಸಿಬ್ಬಂದಿ ಸೇರಿ 5 ಮಂದಿ ಚುನಾವಣಾ ಕಾರ್ಯದಲ್ಲಿ ತೊಡಗಿದ್ದಾರೆ ಎಂದರು.
ಆಮೇಲೆ ಬೂತ್ ನಂಬರು 8, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಮತದಾನ ಪ್ರಕ್ರಿಯೆ ಬೆಳಗ್ಗೆ 8 ಗಂಟೆಯಿಂದ ಪ್ರಾರಂಭ ಆಗಿ ಸಂಜೆ 4 ಗಂಟೆ ತನಕ ಇರ್ತದೆ. ಒಟ್ಟು ಮತದಾರರು ನಮಗೆ 475 ಜನ ಒಟ್ಟು ಟೀಚರ್ಸು ನೋಂದಾಯಿತರಾಗಿದ್ದಾರೆ. ಅದರಲ್ಲಿ ಗಂಡು 297, ಹೆಣ್ಣು 178 ಮತದಾರರಿದ್ದಾರೆ. ಒಟ್ಟು 475 ಮತದಾರರಲ್ಲಿ ಇಲ್ಲಿಯವರೆಗೂ 84 ಮತದಾನ ಆಗಿದೆ. ಒಟ್ಟು 17% ನಮಗೆ ಮತದಾನ ಆಗಿದೆ. ನಮಗೆ ಮತದಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಶಾಂತಿಯುತವಾಗಿ ಪ್ರಕ್ರಿಯೆ ನಡೀತಾ ಇದೆ. ಪೋಲಿಂಗ್ ಸ್ಟಾಫು ಅವರವ್ರ ಕರ್ತವ್ಯನ ಮಾಡ್ತಾ ಇದ್ದಾರೆ. ನಾವು ಎಲ್ಲರೂ ಕೂಡ ವೋಟರ್ ಸ್ಲಿಪ್ಸನ್ನು ಎಲ್ಲರೂ ಕೊಟ್ಟು ವ್ಯವಸ್ಥಿತವಾಗಿ ಚುನಾವಣಾ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಸಂಜೆ ನಮಗೆ ಒಂದೇ ಬೂತ್ ಇರೋದ್ರಿಂದ ಇವತ್ತು ಸಂಜೆನೇ ಡಿಮಸ್ಟ್ರಿಂಗ್ ಆಗುತ್ತೆ. ನಾವು ಡಿಮಸ್ಟ್ರಿಂಗನ್ನು ನಾವು DC ಕಚೇರಿ ಹಾಸನಗೆ ತಗೊಂಡು ಹೋಗ್ತೀವಿ. ಅಲ್ಲಿಂದ ಅದು ಮೈಸೂರಿಗೆ ಇವತ್ತು ಬೂತ್ಗಳೆಲ್ಲ ಹೋಗ್ತವೆ. ಇಷ್ಟು ಮಾಹಿತಿ. Thank you.
ಎಷ್ಟಿದೆ ಸರ್ ಸಿಬ್ಬಂದಿ?
ಸಿಬ್ಬಂದಿ PRO, APRO, polling staff ಮತ್ತು ಡಿ ಗ್ರೂಪ್ 4 ಜನ ಸಿಬ್ಬಂದಿ ಇರ್ತಾರೆ. ಅವರು ಏಜೆಂಟ್ರಿಗೂ ಮತ್ತು ಎಲ್ಲರೂ ಕೂಡ ಸೂಚನೆ ಮಾಡ್ತಾ ಇದ್ದಾರೆ. ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇದೆ.
ಇನ್ನು ಚುನಾವಣಾ ಕೇಂದ್ರದ ಬಳಿ ಶಾಸಕ ಸಿಎನ್ ಬಾಲಕೃಷ್ಣ ಮತ್ತು ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಆಗಮಿಸಿ ತಮ್ಮ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡಿ ಚುನಾವಣೆ ಸಲುವಾಗಿ ಚರ್ಚೆ ನಡೆಸಿದರು. ಈ ವೇಳೆ ಮಾತನಾಡಿದ ಜೆಡಿಎಸ್ ತಾಲೂಕು ಅಧ್ಯಕ್ಷ ಪರಮ ದೇವರಾಜೇಗೌಡ ಮಾತನಾಡಿ, ಶಿಕ್ಷಣ ಕ್ಷೇತ್ರಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿಯವರು ನೀಡಿದ ಕೊಡುಗೆಗಳನ್ನು ಶಿಕ್ಷಕ ಬಾಂಧವರು ಮರೆತಿಲ್ಲ. ನೂರಾರು ಶಾಲಾ ಕಾಲೇಜುಗಳನ್ನು ತೆರೆದು ಶಿಕ್ಷಕರಿಗೆ ಆಸರೆಯಾಗಿದ್ದಾರೆ. ಶಿಕ್ಷಣ ಕ್ಷೇತ್ರದ ದೂರದೃಷ್ಟಿ ಹೊಂದಿರುವ ನಮ್ಮ ಮೈತ್ರಿ ಅಭ್ಯರ್ಥಿ ವಿವೇಕಾನಂದರವರ ಗೆಲುವು ನಿಶ್ಚಿತವೆಂದರು.
ಇವತ್ತು ನಡೀತಾ ಇರತಕ್ಕಂಥ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ವಿಶೇಷವಾಗಿ ಈ ಕ್ಷೇತ್ರ 100ಕ್ಕೆ 100 ನಮ್ಮ ಪಕ್ಷದ ಜನತಾ ದಳ ಮತ್ತು BJP ಬೆಂಬಲಿತ NDA ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಜನತಾದಳ ಮತ್ತು BJP ಇದ್ದಂಥ ಅವಧಿನಲ್ಲಿ ಜನಪರವಾಗಿ ಮಾಡಿದಂಥ, ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿದಂಥ ಜನ ಶಿಕ್ಷಕರು ಸ್ಮರಿಸಿ ಇವತ್ತು ನಮ್ಮ NDA ಅಭ್ಯರ್ಥಿನ ಬೆಂಬಲಿಸ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಏನು ವಿವೇಕಾನಂದ ಇದ್ದಾರೆ, ಇವರು ಇಡೀ 4 ಜಿಲ್ಲೆನಲ್ಲೂ ಸಹ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಅತಿ ಹೆಚ್ಚಿನ ಬಹುಮತದಿಂದ ಆಯ್ಕೆ ಆಗ್ತಕ್ಕಂಥದ್ದು 100ಕ್ಕೆ 100 ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಮಾತನಾಡಿ, ಶಿಕ್ಷಕರ ಕ್ಷೇತ್ರದಿಂದ ಗೆದ್ದು ಪರಿಷತ್ ಸದಸ್ಯತ್ವವನ್ನು ಹೊಂದಿರುವ ಅನುಭವ ಮತ್ತು ನಮ್ಮ ಅಭ್ಯರ್ಥಿಯದ್ದಾಗಿದೆ.
ಶಿಕ್ಷಣದ ಕ್ಷೇತ್ರದ ಆಳ ಅಗಲವನ್ನು ತಿಳಿದವರು, ಉಪಸಭಾಪತಿಗಳಾಗಿ ಸಮರ್ಥ ಆಡಳಿತವನ್ನು ನೀಡಿದವರು. ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರುವುದು ಮರಿ ತಿಬ್ಬೇಗೌಡರವರಿಂದ ಮಾತ್ರ. ಇದರೊಂದಿಗೆ ನಮ್ಮ ಸರ್ಕಾರ ಜನಪರ ಕಾರ್ಯಗಳನ್ನು ಮೆಚ್ಚಿ ಮತ ಸಿಗಲಿದೆ ಎಂದರು. ಈ ವೇಳೆ ಜೆಡಿಎಸ್ ಮುಖಂಡರಾದ ಬೆಳಗುಲಿ ಪುಟ್ಟಸ್ವಾಮಿ, ಸಿಟಿ ಅಶೋಕ್ ಕುಮಾರ್, ಅನಿಲ್ ಕುಮಾರ್, ಆನಂದ್ ಕಾಳಿನಹಳ್ಳಿ, ಸಾಗರ್, ಓಬಳಾಪುರ ಬಸವರಾಜ್, ಹುಲಿಕೆರೆ ಸಂಪತ್ ಕುಮಾರ್, ಕಿರಣ್, ಕೃಷ್ಣ ಸೇರಿ ಇತರರಿದ್ದರೆ ಬಿಜೆಪಿ ತಾಲೂಕು ಅಧ್ಯಕ್ಷ ಡಿಎಂ ರವಿ, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಸಿ ಆನಂದ್ ಕುಮಾರ್ ಇದ್ದರು. ಇನ್ನು ಕಾಂಗ್ರೆಸ್ ನಾಯಕರುಗಳಾದ MK Manjegowda, M Shankar, GR Murthy, Rohit, Umashankar, Mohan, Prakash Gowda, Karthik ಸೇರಿ ಇತರರು ಇದ್ದರು.
ಚುನಾವಣೆ ನಡೀತಾ ಇದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ಶಾಸಕರಾದಂಥ ಮರಿತಿಬ್ಬೇಗೌಡರು ಚುನಾವಣೆಗೆ ಕಣದಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಅವರ ಪರವಾಗಿ ನಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಬೆಳಗ್ಗೆ 8 ಗಂಟೆಗೆ ಶುರುವಾಗಿ 4 ಗಂಟೆವರೆಗೂ ಚುನಾವಣೆ ಇರೋದ್ರಿಂದ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ಯಾಕೆಂದರೆ ಟೀಚರ್ಸ್ ಎಲ್ಲ ಚುನಾವಣೆಯಲ್ಲಿ ಭಾಗವಹಿಸ್ಬೋದಾಗಿತ್ತು ಶಿಕ್ಷಕರೆಲ್ಲ, ಆದರೆ ಒಂದು ಸಮಸ್ಯೆ ಏನಂದರೆ 6ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅವರು ಶಿಕ್ಷಕರು ಎಲ್ಲೂ ಕೂಡ ಕಾಣ್ತಿಲ್ಲ. ಅವರು ಮತದಾನ ನೀಡ್ಲಿಕ್ಕೆ ಮಾತ್ರ ಹಕ್ಕುದಾರರಾಗಿರ್ತಾರೆ, ಹಾಗಾಗಿ ಮತದಾನ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ದರಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಒಗ್ಗಟ್ಟಾಗಿ ಅವರು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಶಿಕ್ಷಕರ ಕ್ಷೇತ್ರ ಇರ್ಬೋದು, ವಿದ್ಯಾರ್ಥಿಗಳ ಕ್ಷೇತ್ರ ಇರ್ಬೋದು, ಕುಟುಂಬಗಳ ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು. ನಾನು ಅವ್ರ ಜೊತೆ ವಿಧಾನ ಪರಿಷತ್ ಶಾಸಕನಾಗಿ ಕೆಲಸ ಮಾಡೋದ್ರಿಂದ ಇಂಥ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ಬೇಕು ಅಂತ ನಾವೆಲ್ಲ ಕೂಡ ಶಿಕ್ಷಕರನ್ನ ಎಲ್ಲ ನಮ್ಮ ಮುಖಂಡರು ಒತ್ತಾಯ ಮಾಡ್ತಾ ಇದ್ದೀವಿ.
ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರ ನೋಡಿ ಅವರು ಈಗಾಗಲೇ ಅನುಭವ ಇರ್ತಕ್ಕಂಥ ಅಭ್ಯರ್ಥಿ, ಈಗಾಗಲೇ 4 ಬಾರಿ ಗೆದ್ದಂಥ ಅಭ್ಯರ್ಥಿ. ಈ ಸಲ ಅವರು JDSನ ವಾತಾವರಣ ಮನನೊಂದು ಈಗ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ. ಅವರಿಗೆ ನಮ್ಮ ಶ್ರವಣಬೆಳಗೊಳ ಕ್ಷೇತ್ರದಲ್ಲಿ ಶಿಕ್ಷಕರು ಹೆಚ್ಚು ಉತ್ಸಾಹಕರಾಗಿ ಮತವನ್ನು ಹಾಕಿ.
ಮರ್ತಿಬೇಗೌಡರಿಗೆ ಮೊದಲನೇ ಪ್ರಶಸ್ತಿ.
ಪುರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿರುವ ಸಿಎನ್ ಶಶಿಧರ್ ರವರು ತಮ್ಮ 45ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತರ ತಂಡವು ಹುಟ್ಟುಹಬ್ಬದ ನೆನಪಾರ್ಥ ಮೃತ ದೇಹವನ್ನು ಸಂರಕ್ಷಿಸುವ ಎಲೆಕ್ಟ್ರಿಕ್ ಫ್ರೀಜರ್ ಅನ್ನು ಸಾರ್ವಜನಿಕರ ಉಪಯೋಗಕ್ಕೆ ಕೊಡುಗೆಯಾಗಿ ನೀಡುವುದರ ಮೂಲಕ ಸಾಮಾಜಿಕ ಕಳಕಳಿಯ ಕಾರ್ಯಕ್ಕೆ ಮುಂದಾದರು. ಪಟ್ಟಣದ 8ನೇ ವಾರ್ಡ್ನ ಸದಸ್ಯ, ಮಾಜಿ ಅಧ್ಯಕ್ಷ ಸಿಎನ್ ಶಶಿಧರ್ ರವರ 45ನೇ ಹುಟ್ಟುಹಬ್ಬದ ಸಲುವಾಗಿ ಅವರ ಸ್ನೇಹಿತರ ಬಳಗ ಮೃತದೇಹದ ಸಂರಕ್ಷಣೆಗಾಗಿ ಸಾರ್ವಜನಿಕರ ಅನುಕೂಲತೆಗೆ ಫ್ರೀಜರ್ ನೀಡಿದ್ದಾರೆ. ಪ್ರತಿ ವರ್ಷ ಪೌರ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಶೋಷಿತರು, ಅನಾಥಾಶ್ರಮದಲ್ಲಿನ ವೃದ್ಧರು, ವಿಕಲಚೇತನರಿಗೆ ಅನುಕೂಲ ಮಾಡುವ ಕಾರ್ಯಕ್ರಮವನ್ನು ರೂಪಿಸುತ್ತಾ ಬಂದಿರುವ ಸ್ನೇಹಿತರ ಬಳಗವು ಪ್ರಸಕ್ತ ವರ್ಷ 65,000 ಮೌಲ್ಯದ ಎಲೆಕ್ಟ್ರಿಕ್ ಫ್ರೀಜರ್ ಅನ್ನು ತಂದು ಅವಶ್ಯಕತೆ ಇರುವವರಿಗೆ ಉಚಿತವಾಗಿ ನೀಡುವ ಕಾರ್ಯಕ್ಕೆ ಮುಂದಾಗಿದೆ.
ಸಿಎನ್ ಶಶಿಧರ್ ಮಾಲೀಕತ್ವದ ಪಟ್ಟಣದ ಆಸ್ಪತ್ರೆ ರಸ್ತೆಯಲ್ಲಿನ ಟಿವಿಎಸ್ ಶೋರೂಮ್ ಎದುರು ಸಾಮಾಜಿಕ ಕಾರ್ಯಕ್ಕೆ ನೆರವಾಗಲಿರುವ ಫ್ರೀಜರ್ ಅನಾವರಣ ಕಾರ್ಯವನ್ನು ಶಶಿಧರ್ ಅವರಿಂದ ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಸಿಎನ್ ಶಶಿಧರ್, ನನ್ನ ಹುಟ್ಟುಹಬ್ಬವನ್ನು ನನ್ನ ಸ್ನೇಹಿತರು ತಮ್ಮ ಹುಟ್ಟಿದ ದಿನಕ್ಕಿಂತಲೂ ಹೆಚ್ಚು ಸಂಭ್ರಮಿಸುತ್ತಾರೆ, ಅರ್ಥಪೂರ್ಣ ಆಚರಣೆಯನ್ನ ಮಾಡುತ್ತಾರೆ. ಪಟ್ಟಣದಲ್ಲಿ ಅವಶ್ಯಕತೆ ಇದ್ದವರಿಗೆಲ್ಲ ಉಪಯೋಗವಾಗಲೆಂದು ಸಾವಾಗಿರುವ ಮನೆಯವರ ಸಂಬಂಧಿಗಳು ದೂರ ದೂರಿನಿಂದ ಬರುವವರೆಗೂ ಮೃತದೇಹವನ್ನು ಫ್ರೀಜರ್ನಲ್ಲಿಟ್ಟು ಸಂರಕ್ಷಣೆ ಮಾಡುವ ಉಪಕರಣವನ್ನು ತಂದು ತಾವೇ ನಿರ್ವಹಿಸುವ ಹೊಣೆಯನ್ನ ಹೊತ್ತಿದ್ದಾರೆ. ಈ ಉಪಕರಣಕ್ಕಾಗಿ 10,000 ಬಾಡಿಗೆಯನ್ನ ನೀಡಿ ಜಿಲ್ಲಾ ಕೇಂದ್ರವನ್ನು ಆಶ್ರಯಿಸಬೇಕಾಗಿತ್ತು. ಇದೀಗ ಆ ಸಮಸ್ಯೆ ತಪ್ಪಿದೆ ಎಂದು ಸಂಪೂರ್ಣ ಉಚಿತ ಎಂದರು. ಇನ್ನು ಶಶಿಧರ್ ಅವರಿಗೆ ಶುಭ ಕೋರಲು ಆಗಮಿಸಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಶಶಿಧರ್ ಅವರನ್ನ ಅಭಿನಂದಿಸಿ ಮಾತನಾಡಿ, ಪಕ್ಷಾತೀತವಾಗಿ ಎಲ್ಲರೊಂದಿಗೆ ಉತ್ತಮ ಒಡನಾಟವನ್ನ ಇಟ್ಟುಕೊಂಡಿರುವ ಶಶಿಧರ್ ಆತ್ಮೀಯರು ಅವರ ರಾಜಕೀಯ ಭವಿಷ್ಯ ಉತ್ತಮವಾಗಿರಲೆಂದು ಮತ್ತು ಭಗವಂತ ಆಯಸ್ಸು ಆರೋಗ್ಯ ನೀಡಲೆಂದು ಪ್ರಾರ್ಥಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಎಂಕೆ ಮಂಜೇಗೌಡ, ಸಾಸಲಪುರ ಶಿವರಾಮ್, ಕಲಸಿಂದ ಶಿವರಾಮ್, ಹಾಸನ ಟಿವಿಎಸ್ ಶೋರೂಮ್ ಮಾಲೀಕರಾದ ಕಿರಣ್, ಸಾಗರ್, ಸಿಎನ್ ಶಶಿಧರ್, ಸ್ನೇಹಿತರಾದ ಹರ್ಷ, ದೀಪಕ್, ರಘು, ರಾಹುಲ್, ಗುಬ್ಬಿ, ಶಿವು, ಕಾರ್ತಿಕ್, ದಿನೇಶ್, ಮಧು, ಸ್ವಾಮಿ ಸೇರಿ ಇತರರು ಇದ್ದರು.
ಈ ಬಾರಿ ಒಂದು ಬಡವರಿಗೆ, ಮತ್ತೆ ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಇವತ್ತು ತಾವೆಲ್ಲ ನೋಡಿದ್ದೀರಾ, ಚನ್ನರಾಯಪಟ್ಟಣ ನಗರದಲ್ಲಿ ಯಾವ್ದಾರ ಒಂದು ಸಾವು ನೋವು ಸಂಭವಿಸಿದ್ರೆ ಒಂದಿನ ಎರಡು ದಿನ ಇಡಬೇಕು ಅಂತ ಅಂದ್ರೆ ನಾವು ಹಾಸನಿಗೆ ಹೋಗಿ ಫ್ರೀದರ್ನ ತರಬೇಕು. ಬಟ್ ಆ ಫ್ರೀದರ್ನ ತಂದ್ರೆ ಅದರ ಬಾಡಿಗೆನೂ ಕೂಡ ಬಹುಶಃ 2 ದಿನಕ್ಕೆ ನಾನೇನೆ ಕೊಟ್ಟಿದ್ದೀನಿ, ನುಗ್ಗೇಳ್ಳಿಗೆ ತರಿಸ್ಕೊಟ್ಟಿರೋ ಅಂಥದ್ದು 12,000ರಿಂದ 13,000ನ ಚಾರ್ಜ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನನ್ನ ಸ್ನೇಹಿತರುಗಳೆಲ್ಲ ಒಡಗೂಡಿ ಅವರೇನೆ ಒಂದು 65,000 ರೂಪಾಯಿನ ವೆಚ್ಚ ಆಗ ಅಂಥದ್ದು ಒಂದು ಫ್ರೀಜರ್ನ ತಂದು ನಾವೇನೆ ಮೇಂಟೈನ್ ಮಾಡ್ತೀವಣ್ಣ, ಉಚಿತವಾಗಿ ಕೊಡ್ತೀವಿ, ತಗೊಂಡೋಗಿ ತಗೊಂಬರೋದು ಅವರ ಜವಾಬ್ದಾರಿ. ಕಷ್ಟಗಳು ಬರೋದ್ ಬೇಡ, ಬಂದ್ರೆ ನಾವು ಅವ್ರ ಜೊತೆ ಇರ್ತೀವಿ ಅನ್ನೋದಕ್ಕೆ ಇವತ್ತು ನನ್ನ ಹುಟ್ಟಿದ ಹಬ್ಬದ ದಿನ ಅದನ್ನ ಇಲ್ಲೇನೆ ಎಲ್ಲರ ಸಮ್ಮುಖದಲ್ಲಿ ಕೊಡಬೇಕು, ಪತ್ರಕರ್ತರ ಸಮ್ಮುಖದಲ್ಲಿ ಮತ್ತೆ ಸ್ನೇಹಿತರ ಸಮ್ಮುಖದಲ್ಲಿ ಅಂತ ಹೇಳಿ ಇವತ್ತು ಕೊಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇನೆ, ಆ ನೋವುಗಳು ಭಗವಂತ ಯಾರ ಮನೆಗೂ ಕೊಡೋದ್ ಬೇಡ, ಬಂದಂತ ಸಂದರ್ಭದಲ್ಲಿ ದುಡ್ಡು ಕೊಟ್ಟು ಆ ಸೇವೆನ ತಗೊಳೋದ್ ಬೇಡ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಇವತ್ತೇನು ಸ್ನೇಹಿತರುಗಳು ಬಹುಶಃ ಪ್ರತಿ ವರ್ಷ ಖರ್ಚು ಮಾಡೋದನ್ನು ನನ್ಗೆ ಅಪ್ಪಿ ತಪ್ಪಿನೂ ಯಾರು ಏನು ಹೇಳಲ್ಲ, ಅವ್ರವರೇ ಕೂಡ್ತಾರೆ. ರಾಹುಲ್ ಇರ್ಬೋದು, ರಘು ಇರ್ಬೋದು, ಗುಬ್ಬಿ ಇರ್ಬೋದು.
ಶಶಿಧರ್ ಅವ್ರಿಗೆ ಬ್ಲಾಕ್ ಅಧ್ಯಕ್ಷರು ಮಂಜಣ್ಣರು, ನಮ್ಮ ಪಕ್ಷದ ಮುಖಂಡರು ಶಿವರಾಮಣ್ಣ, ನಮ್ಮ RMC ಅಧ್ಯಕ್ಷರು, ನಾವೆಲ್ಲ ಕೂಡ ಇವತ್ತು ಶುಭ ಕೋರ್ಲಿಕ್ಕೆ ಅವ್ರ ಕಚೇರಿಗೆ ಬಂದಿದ್ದೇವೆ. ಯಾವುದೇ ಇರಲಿ, ಒಂದು ರಾಜಕೀಯ ಪಕ್ಷ ಅನ್ನೋದಕ್ಕೆ JDS ಪಕ್ಷ ಅಧಿಕೃತ ಆದ್ರೂ ಕೂಡ ಅವರು ಸರಳ, ಸಜ್ಜನ, ಸಾಮಾಜಿಕ ಎಲ್ಲರ ಜೊತೆಲೂ ಒಂದೇ ಥರ ಆತ್ಮೀಯವಾಗಿ ಉಳ್ಕೊಂಡಾರೆ. ಈ ಟೌನಲ್ಲಿ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ನಾನು ಈ ಕ್ಷೇತ್ರದ ಶಾಸಕರಿಗೆ ಒಂದ್ಸತಿ ಹೇಳಿದ್ದೆ ವೇದಿಕೆಯಲ್ಲೇ, ತಾವೆಲ್ಲ ಇದ್ರಿ ತಮ್ಮ ಪ್ರಸ್ತುತ ನಡೆಯುವಾಗ, ಇವತ್ತು ಇನ್ನೂ ಒಂದು 6 ತಿಂಗಳು ಕೊಡಿ, ಅಭಿವೃದ್ಧಿ ಮಾಡ್ತಾರೆ. ಆರ್ಚ್ಗಳು ಮಾಡಿರ್ತಕ್ಕಂಥದ್ದು ಇರ್ಬೋದು.
ಈ ನಗರಸಭೆ ಗ್ರೀನ್ ಇಶ್ಯೂ ಮತ್ತೆ ಗ್ರೀನ್ ಪಾನ್ ಏನು ಕಾಣ್ತಾ ಇಲ್ಲ.
ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುವ ಶುಶ್ರೂಷಕರು ತಮ್ಮ ಕರ್ತವ್ಯಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ನರ್ಸಿಂಗ್ ಕ್ಷೇತ್ರದ ಶ್ರೇಷ್ಠತೆಯನ್ನ ಎತ್ತಿ ಹಿಡಿಯಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ HN Lokesh ರವರು ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಪಟ್ಟಣದಲ್ಲಿನ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ ಕಾಲೇಜು ಸ್ಥಾಪಿತವಾಗಿ 20 ವರ್ಷ ಕಳೆದ ಸವಿನೆನಪಿಗಾಗಿ ಪಟ್ಟಣದ ಡಾಕ್ಟರ್ BR Ambedkar ಭವನದಲ್ಲಿ ಭಾನುವಾರದಂದು ಆಯೋಜಿಸಿದ್ದ ವೈದ್ಯೋತ್ಸವ ಮತ್ತು ಅಂತಾರಾಷ್ಟ್ರೀಯ ದಾದಿಯರ ದಿನ ಮತ್ತು ಪ್ರಯೋಗಾಲಯ ತಂತ್ರಜ್ಞಾನ ದಿನಾಚರಣೆಯಲ್ಲಿ ಫ್ಲೋರೆನ್ಸ್ ನೈಟಿಂಗೇಲ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಲೋಕೇಶ್ ರವರು, ಯಾವುದೇ ಒಂದು ವೃತ್ತಿಗೆ ವೃತ್ತಿ ಧರ್ಮ ಅಥವಾ ವೃತ್ತಿಯ ಸಾಮಾಜಿಕ ಹೊಣೆಗಾರಿಕೆ ಎಂಬುದಿರುತ್ತದೆ. ಪ್ರತಿ ವೃತ್ತಿಯು ಅತ್ಯಂತ ಗುರುತರವಾದ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ವೈದ್ಯಕೀಯ ಸೇವೆಯನ್ನು ಆಯ್ಕೆ ಮಾಡಿಕೊಂಡ ಮೇಲೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ರೋಗಿಗಳ ಸೇವೆ ಮಾಡುವುದು ದಾದಿಯರ ಕರ್ತವ್ಯ. ಶುಶ್ರೂಷಕರು ಆಸ್ಪತ್ರೆಗಳ ಆಧಾರ ಸ್ತಂಭಗಳಿದ್ದಂತೆ. ದಿನದ 24 ಗಂಟೆಗಳು ಶುಶ್ರೂಷಕರು ನಿಸ್ವಾರ್ಥ ಮನೋಭಾವದಿಂದ ರೋಗಿಗಳ ಆರೈಕೆ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತಾರೆ. ಸಮುದಾಯದಿಂದ ಹಿಡಿದು ಉನ್ನತ ದರ್ಜೆಯ ಆಸ್ಪತ್ರೆಗಳ ಎಲ್ಲ ವಿಭಾಗಗಳಲ್ಲಿ ಸೇವೆ ಸಲ್ಲಿಸುವ ಎಲ್ಲ ಶುಶ್ರೂಷಕರ ಸೇವೆ ಅತಿ ಮುಖ್ಯವಾದದ್ದು. ಶುಶ್ರೂಷಕರ ಸೇವೆ ಇಲ್ಲದೆ ಯಾವುದೇ ಆಸ್ಪತ್ರೆಗಳನ್ನು ನಡೆಸುವುದು ಊಹಿಸಲಿಕ್ಕೂ ಸಾಧ್ಯವಿಲ್ಲ. ರೋಗಿಗಳ ಜೊತೆ ಇದ್ದು ರೋಗಿಗಳ ಸೇವೆಯಲ್ಲಿ ಶುಶ್ರೂಷಕರು ಕಾರ್ಯ ಅಮೋಘವಾದದ್ದು. ವೈದ್ಯಕೀಯ ಸೇವೆಯ ಪ್ರಗತಿಯಲ್ಲಿ ಸದಾ ರೋಗಿಗಳ ಜೊತೆ ಶುಶ್ರೂಷಕರು ಇದ್ದು ರೋಗಿಗಳ ಸೇವೆಯನ್ನು ಮಾಡುವ ಶುಶ್ರೂಷಕರ ಪಾತ್ರ ಹಿರಿಯದಾದದ್ದು. ಶುಶ್ರೂಷಕರಲ್ಲಿ ತಾಳ್ಮೆ, ಮಾನವೀಯ ಗುಣಗಳಿರಬೇಕೆಂದು ತಿಳಿಸಿದರು. ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಪುರಸಭಾ ಅಧ್ಯಕ್ಷ, ಹಾಲಿ ಸದಸ್ಯ CN Shashidhar ಮಾತನಾಡಿ, ಸಾರ್ವಜನಿಕರನ್ನು ರಕ್ಷಿಸುವ ಕಾಯಕದಲ್ಲಿ ಶುಶ್ರೂಷಕಿಯರು ತಮ್ಮ ಜೀವವನ್ನ ಪಣಕ್ಕಿಟ್ಟು ಯೋಧರಂತೆ ದುಡಿಯುವ ಅವರು ರೋಗಿಗಳ ರಕ್ಷಣೆಗಾಗಿ ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾಮಾನ್ಯವಾಗಿ ರೋಗಿಗಳನ್ನು ಗುಣಪಡಿಸುವಲ್ಲಿ ವೈದ್ಯರು ಮಹತ್ತರವಾದ ಪಾತ್ರವನ್ನು ವಹಿಸಿದರೆ, ಶುಶ್ರೂಷಕಿಯರು ಹಗಲು ರಾತ್ರಿ ರೋಗಿಗಳ ಸೇವಾ ಕಾಯಕದಲ್ಲಿಯೇ ತಮ್ಮ ದಿನವನ್ನು ಕಳೆಯುತ್ತಾರೆ. ರೋಗಿಗಳೊಂದಿಗೆ ಶುಶ್ರೂಷಕಿಯರು ತಾಯಿ ತನ್ನ ಮಗುವನ್ನು ಹೇಗೆ ರಕ್ಷಿಸುವುದಕ್ಕೆ ಪರಿತಪಿಸುತ್ತಾಳೋ ಅದೇ ರೀತಿ ಶುಶ್ರೂಷಕಿಯರು ತಮ್ಮ ರೋಗಿಗಳ ಆರೈಕೆಯಲ್ಲಿ ಯಾವುದೇ ಹಿಂಜರಿಕೆ ತೋರುವುದಿಲ್ಲ. ಹೀಗಾಗಿಯೇ ಜಗತ್ತಿನಲ್ಲಿ ಶುಶ್ರೂಷಕಿಯರಿಗೆ ತಾಯಿಯ ಸ್ಥಾನವನ್ನು ನೀಡಲಾಗಿದೆ. ಇನ್ನು ಕೊರೋನಾ ವೈರಸ್ ಕಾಲದಲ್ಲಿ ಸೋಂಕು ಅಂಟಿದ ವ್ಯಕ್ತಿಯನ್ನ ಸಂಬಂಧಿಕರೇ ಹತ್ತಿರ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ದಾದಿಯರು ತೋರಿದ ಕಾಯಕ, ಪ್ರೀತಿ ಎಲ್ಲರಿಗೂ ಮೆಚ್ಚುವಾಗುವಂಥದ್ದು. ಶುಶ್ರೂಷಕಿಯರಿಗೆ ಜೀವನದ ಮೇಲೆ ಭೀತಿಗಿಂತ ಕಾಯಕದ ಮೇಲಿನ ಪ್ರೀತಿ ಹೆಚ್ಚಾಗಿದೆ. ರೋಗಿಗಳ ಜೀವರಕ್ಷಣೆಯೇ ಇವರಿಗೆ ಅಚ್ಚುಮೆಚ್ಚಾಗಿದೆ. ಒಟ್ಟಾರೆ ಹೇಳುವುದಾದರೆ ಶುಶ್ರೂಷಕಿಯರ ಸೇವೆಯನ್ನ, ಉದಾತ್ತ ಕೆಲಸವನ್ನು ಪರಿಗಣಿಸಲಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಶುಶ್ರೂಷಕಿಯರು ಹಾಗೂ ಪ್ರಯೋಗಾಲಯದ ತಂತ್ರಜ್ಞರನ್ನು ಸನ್ಮಾನಿಸಲಾಯಿತು. ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ ಶಾಲೆಯ ಪ್ರಾಂಶುಪಾಲರಾದ ಬಿಎಲ್ ಅರುಣ್ ಕುಮಾರ್ ಮಾತನಾಡಿದರು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶುಶ್ರೂಷಕಿ ನೀಲಮ್ಮ, ಕಾಲೇಜಿನ ಬೋಧಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಾನು ಹೇಳ್ತಾ ಇರ್ತೀನಿ, ಬಹುಶಃ ನಾನು ಕಳೆದ ವರ್ಷನೂ ಕೂಡ ಹೇಳಿದ್ದೆ, ನಾನು ನಿಮ್ಮನ್ನ ಈ ದೇಶ ಕಾಯುವ ಯೋಧರಿಗೆ ನಾನು ಹೋಲಿಸಿದ್ದೆ. ಯಾಕಂದ್ರೆ ನೀವು ಮಾಡ್ತಾರ ಅಂತ ಸೇವೆ ನಿಜವಾಗ್ಲೂ ಯೋಧರು ಮಾಡೋ ಅಂತ ಸೇವೆ ಅಂತ ಹೇಳಕ್ಕೆ ನಾನು ಮನಸ್ಫೂರ್ತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವರು ಅಲ್ಲಿ ನಮ್ಮನ್ನ ಇವತ್ತೇನಾದ್ರೂ ನಾವು ಒಳ್ಳೆ ಆಹಾರ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ನೆಮ್ಮದಿಯಿಂದ ನಿದ್ದೆ ಮಾಡ್ತಿದೀವಿ ಅಂದ್ರೆ because of ನಮ್ಮ ಸೈನಿಕರಿಂದ. ಇವತ್ತೇನಾದ್ರೂ ನಾವು ನೆಮ್ಮದಿಯಿಂದ ಉಸಿರಾಡ್ತೀವಿ, ಆರೋಗ್ಯವಾಗಿರ್ತೀವಿ, ಆರೋಗ್ಯ ಬಂದು ಏನಾದ್ರೂ ಕಾಯಿಲೆ ಬಂದ್ರೆ ತಮ್ಮ ಹತ್ರ ಬಂದು ಏನಾದ್ರೂ ಒಂದು ಸಜೆಷನ್ ತಗೊಂಡು ಆರಾಮಾಗಿರ್ತೀವಿ ಅಂದ್ರೆ ಅದಕ್ಕೆ ನೀವು ಕಾರಣ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಬಯಸ್ತೀನಿ. ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಮೊದಲು ನಮ್ಗೆ ಯಾರು ವೈದ್ಯರು ಸಿಗಲ್ಲ, ಮೊದಲು ಸಿಗದೆ ನಮ್ಮ ಸಹೋದರಿಯರು, ಸಿಸ್ಟರ್ಸ್. ಅಲ್ಲಿ ಹೋಗಿ ಕೂತ್ಕೊಂಡಾಗ ಬಹುಶಃ ನಾವು ಯಾರು ಅಂತ ಅಪ್ಪಿತಪ್ಪಿನೂ ಗೊತ್ತಿರಲ್ಲ, ಯಾವ ಊರು ಅಂತ ಗೊತ್ತಿರಲ್ಲ, ನಾವ್ ಏನ್ ಮಾಡ್ತಿದೀವಿ ಅಂತ ಗೊತ್ತಿರಲ್ಲ. ಆ ಬೆಡ್ ಮೇಲೆ ಹೋದ್ರೆ ಅಟೆಂಡರ್ಸ್ ಬಿಟ್ರೆ ನೆಕ್ಸ್ಟ್.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ರೈತ ಸಂಪರ್ಕ ಕೇಂದ್ರದಿಂದ ನುಗ್ಗೇಹಳ್ಳಿ ಹೋಬಳಿ ವ್ಯಾಪ್ತಿಯ ಸಮುದ್ರವಳ್ಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ರೈತರಿಗೆ ಉಚಿತವಾಗಿ ಅಲಸಂದೆ ಬೀಜವನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ನುಗ್ಗೇಹಳ್ಳಿ ಹೋಬಳಿ ಕೃಷಿ ಅಧಿಕಾರಿ ಜಿವಿ ದಿನೇಶ್ ತಿಳಿಸಿದ್ದಾರೆ. 2024-25ನೇ ಸಾಲಿನ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆ ಅಡಿಯಲ್ಲಿ ಅಲಸಂದೆ ಬೆಳೆ ಪ್ರಾತ್ಯಕ್ಷತೆಯ ಪರಿಕರ ವಿತರಣಾ ಕಾರ್ಯಕ್ರಮದಲ್ಲಿ ರೈತರಿಗೆ ಉಚಿತವಾಗಿ ಬಿತ್ತನೆ ಬೀಜ ವಿತರಿಸಿ ಮಾತನಾಡಿದ ಅವರು, ಕಳೆದ ವರ್ಷ ಈ ಯೋಜನೆ ಅಡಿಯಲ್ಲಿ ಹೋಬಳಿಯ ಬೆಲಗುಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಗ್ರಾಮದ ರೈತರಿಗೆ ಉಚಿತವಾಗಿ ಬಿತ್ತನೆ ಬೀಜ ವಿತರಣೆ ಮಾಡಲಾಗುತ್ತಿತ್ತು. ಈ ಸಾಲಿನಲ್ಲಿ ಕ್ಷೇತ್ರದ ಶಾಸಕರ ಮನವಿಯಂತೆ ಸಮುದ್ರವಳ್ಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಮುಂಗಾರು ಬೆಳೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಅಲಸಂದೆ ಬಿತ್ತನೆ ಬೀಜವನ್ನು ಗ್ರಾಮದ ಎಲ್ಲ ರೈತರಿಗೂ ವಿತರಣೆ ಮಾಡಲಾಗುತ್ತಿದೆ ಎಂದರು. ಗ್ರಾಮದ ಒಟ್ಟು 30 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಬೆಳೆಯಲು ಅಲಸಂದೆ ಬಿತ್ತನೆ ಬೀಜವನ್ನು ವಿತರಿಸಲಾಗಿದ್ದು, ಮುಂಬರುವ ದಿನಗಳಲ್ಲಿ ಇಲಾಖೆಯಿಂದ ಬರುವ ಕೀಟನಾಶಕ ಔಷಧಿ ಸೇರಿದಂತೆ ರಾಗಿ ಸೇರಿದಂತೆ ವಿವಿಧ ಬಿತ್ತನೆ ಬೀಜಗಳನ್ನು ವಿತರಿಸಲಾಗುತ್ತಿದೆ. ರೈತರಿಗೆ ಇಲಾಖೆ ವತಿಯಿಂದ ನೀಡಿರುವ ಬಿತ್ತನೆ ಬೀಜವನ್ನು ತಪ್ಪದೇ ರೈತರು ಬಿತ್ತನೆಗೆ ಮಾತ್ರ ಬಳಸಬೇಕು. ಅದನ್ನು ಹೊರತುಪಡಿಸಿ ಆಹಾರಕ್ಕೆ ಬಳಸಬಾರದು. ಏಕೆಂದರೆ ಬಿತ್ತನೆ ಬೀಜಕ್ಕೆ ವಿಷಕಾರಿ ಕ್ರಿಮಿನಾಶಕವನ್ನು ಬಳಸುವುದರಿಂದ ಹೆಚ್ಚು ಅಪಾಯಕಾರಿಯಾಗಿದೆ. ಈ ಬಗ್ಗೆ ರೈತರು ಹೆಚ್ಚು ನಿಗಾ ವಹಿಸುವುದು ಸೂಕ್ತವೆಂದರು. ತಾಲೂಕು ರೈತ ಸಂಘದ ಅಧ್ಯಕ್ಷ ಎಸ್ಎಸ್ ರಾಮಚಂದ್ರು ಮಾತನಾಡಿ, 2024-25ನೇ ಸಾಲಿನಲ್ಲಿ ಸಮುದ್ರವಳ್ಳಿ ಗ್ರಾಮವನ್ನು ಕೃಷಿ ಇಲಾಖೆ ವತಿಯಿಂದ ಆಯ್ಕೆ ಮಾಡಿಕೊಂಡು ಮುಂಗಾರು ಬೆಳೆಗೆ ಅನುಕೂಲವಾಗಲಿ ಎಂದು ಉಚಿತವಾಗಿ ಅಲಸಂದೆ ಬಿತ್ತನೆ ಬೀಜವನ್ನು ವಿತರಣೆ ಮಾಡಲಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ವಿವಿಧ ಬೆಳೆಗಳ ಬಿತ್ತನೆ ಬೀಜ ಸೇರಿದಂತೆ ಕೃಷಿ ಇಲಾಖೆಗೆ ಬರುವ ವಿವಿಧ ಸೌಲಭ್ಯಗಳನ್ನು ಗ್ರಾಮದ ರೈತರಿಗೆ ಇಲಾಖೆ ವತಿಯಿಂದ ನೀಡಬೇಕೆಂದು ಒತ್ತಾಯಿಸಿದರು.
ಕೃಷಿ ಪತ್ತಿನ ನಿರ್ದೇಶಕ ಅಣ್ಣಯ್ಯ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಗಣೇಶ್, ರವೀಶ್, ಕೃಷಿ ಇಲಾಖೆಯ ಸಿಬ್ಬಂದಿ ವಿಜಯ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಮುಂಗಾರು ಬೆಳೆಯ ನಮ್ಮನ್ನ ದತ್ತು, ನಮ್ಮ ಗ್ರಾಮ ದತ್ತು ತಗೊಂಡು ನಮ್ಮ ಗ್ರಾಮಕ್ಕೆ ಒಂದು ಮನೆಗೆ 2.5 ಕೆಜಿ ಅಂತೆ ಕೊಡೋಕ್ಕೆ ಕೃಷಿ ಅಧಿಕಾರಿಗಳು ತೀರ್ಮಾನ ತಾಡಿದ್ದಾರೆ. ಅದರಂತೆ ಆಮೇಲೆ ಆ ತಡ್ಡಿ ಕಾಳು ಬೆಳೆದ್ರೆ ನಾವು ಹಾಕ್ತಾರೆ ಮಲ್ ಮಾಡಿಕೊಂಡ್ರೆ ಮುಂದೆ ಪ್ರಯೋಜನ ಆಗಲ್ಲ. ಮುಂದೆ ಇನ್ನು ಏನೇನೋ ಸವಲತ್ತು ಬರೋಂಥ ಅವಶ್ಯಕತೆ ಇರೋದ್ರಿಂದ ನಾವುಗಳು ಹಾಕಿ ಅದನ್ನು ನಾವು ಅವ್ರಿಗೆ ತೋರಿಸಿದ್ರೆ ನಮಗೆ ಮುಂದೆ ಇನ್ನೂ ಬೇರೆ ಸವಲತ್ತು ಅದನ್ನ ಸಿಗುತ್ತೆ. ಅದರಿಂದ ನಾವು ಯಾರೂ ಅದನ್ನು ದುರುಪಯೋಗ ಮಾಡ್ದಂಗೆ ಎಲ್ಲರೂ ಎಷ್ಟು ಕರ ಆಗಲಿ, ನೀವು ತೋಟಕರ ಹಾಕಿ ಹೊಲ್ಕರ ಹಾಕಿದೀವಿ ಅನ್ನೋದು ಒಂದೊಂದು ನಿಮ್ಮ ಹತ್ರ ಒಂದು ಫೋಟೋ ಇದ್ರೆ ನಾಳೆ ನಿಮ್ಗೆ ಅನುಕೂಲ ಆಗುತ್ತೆ. ಅದರಿಂದ ತೀರಾ ಸರ್ಕಾರದ ಯಾವ್ದಾರ ಅದ್ರ ಬಗ್ಗೆ ಹಣ ಬಿಡುಗಡೆ ಮಾಡಿದ್ರು ಸಹ ನಮಗೆ ದುಡ್ಡು ಬರುತ್ತೆ ಅಂತ ಇವತ್ತಿನ ಮಾತು ನೋಡಿದ್ರೆ ಮುಂದಿನ ದಿವಸ ನೋಡ್ಕೋಬೇಕು.
ಇದು ಪಾಯ್ಸನ್ ಟ್ರೀಟ್ಮೆಂಟ್. ಅದು ಒಂದು ವಾರಗಟ್ಟಲೆ ಪಾಯ್ಸನ್ ನೆನ್ಸಿರ್ತಾರೆ ಅದ್ರಲ್ಲಿ.
ಇರ್ಲಿ ಇರ್ಲಿ ಆಮೇಲೆ.
ಅದು ವಾರಗಟ್ಟಲೆ ನೆನ್ಸಿರ್ತಾರೆ ಪಾಯ್ಸನ್ ಅಲ್ಲಿ. ಹಂಗಾಗಿ ಅದು ಊಟಕ್ಕೆ ಬರೋದಿಲ್ಲ. ಆಮೇಲೆ ಮಿಸ್ ಆಗಿ ಊಟ ತಿಂದ್ರೆ ಅಸ್ವಸ್ಥರಾದ್ರೆ ನಾವ್ಯಾರು ಜವಾಬ್ದಾರರಾಗಲ್ಲ. ಅದು ಬಿತ್ತನೆಗೆ ಅಂತ ಕೊಡ್ತಾ ಇರೋದು, ನೀವು ಬಿತ್ತನೆ ಮಾಡಬೇಕು. ಒಳ್ಳೇದಾಗ್ಲಿ, ಚೆನ್ನಾಗಿ ಬಿತ್ತನೆ ಮಾಡಿ ಬೆಳೆದು ನೀವೇ
ಇಟ್ಕೊಂಡವ್ರೆ. ಅವೆಲ್ಲನೂ ಪುಕ್ಸಟೆ ಬರೋದ್ರಿಂದ ನಮ್ಮ ಗ್ರಾಮನ ಈ ಸರಿ ದತ್ತು ತಗೊಂಡು ಆಯ್ಕೆ ಮಾಡ್ಕೊಂಡ್ರಿಂದ ನಾವು ಒಳ್ಳೆ ಅದನ್ನ ಬೆಳೆದು ತೋರಿಸಿ ನಾವು ಅದನ್ನ ಇದು ಮಾಡ್ಕೋಬೇಕು. ಯಾರು ಅವ್ರು ಹೇಳ್ದಂಗೆ ಯಾರು ಇದಕ್ಕೆ ಉಪಯೋಗಿಸಬಿಡಿ ಸಾರಿಗೆ, ಅದು ಉಪಯೋಗಿಸಿದ ಪ್ರಯೋಜನಕ್ಕೆ ಬರಲ್ಲ. ಅದರಿಂದ ನೀವು ಎಲ್ಲರೂ ಹೊಲಕ್ಕೆ ಹಾಕಿ ವಿಶೇಷವಾದ ಔಷಧಿನೂ ಬರುತ್ತೆ. ಅದನ್ನ ಅವರೆಲ್ಲ ಇದು ಮಾಡ್ತಾರೆ, ಅದಕ್ಕೆ ಏನು ಬರುತ್ತೋ ಅದನ್ನೆಲ್ಲ ಕೊಡ್ತೀನಿ ಕೇಳಿದ್ದಾರೆ. ಅದರಿಂದ ನಾನು ಮಾತನ್ನು ಮುಗಿಸ್ತೀನಿ.
ಉತ್ತಮವಾದ ರೈತ ಇದ್ದಾರೆ, ಇದಕ್ಕೆ ಬರ್ತಾರೆ ಬೆಂಗಳೂರಿಂದ ಮತ್ತೊಂದು ಕೊಟ್ಟಿದ್ದಾರೆ ನೋಡ್ತಾರೆ, ಬೆಳೆಯಕ್ಕೆ ಬೆಳೆದಿದ್ದಾರೆ ಅಂತ ಪ್ರೀತಿ ಬಂದು ನೋಡ್ತಾರೆ. ನೀವು ಚೆನ್ನಾಗಿ ಬೆಳೆದಿದ್ದಾರೆ ಅಂದ್ರೆ ಅದನ್ನೆಲ್ಲ ಸ್ಟೇಟ್ ಲೆವೆಲ್ ಫೋಟೋ ಮಾಡಿ, ಸಮುದ್ರದಲ್ಲಿ ಚೆನ್ನಾಗಿ ಬೆಳೆದಿದ್ದಾರೆ ಕೊಡ್ರಿ ಇನ್ನೊಂದ್ಸರಿ ಆ ಊರಿಗೆ ಅಂತ ಹೇಳ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ವೈಯಕ್ತಿಕವಾಗಿ ಚೆನ್ನಾಗಿ ಬೆಳೆದು. ಆಮೇಲೆ ಇದಕ್ಕೂ ಇನ್ನೂ ಏನಾದ್ರು ಒಂದು ಇನ್ಪುಟ್ ಬರುತ್ತೆ, ಒಂದು ಔಷಧಿನೋ ಮತ್ತೊಂದು ಇನ್ನೊಂದು ಏನು ಬರುತ್ತೆ, NPK ಅಂತ ಒಂದು ಬರುತ್ತೆ, ಅದು ಗೊಬ್ಬರ, ಅದು ಕೆಮಿಕಲ್, ಅದನ್ನು ಸಹ ಬರುತ್ತೆ. ಈಗ ಸದ್ಯ ಬಿತ್ತನೆ ಬೀಜ ಬಂದಾಗ ಕೊಟ್ಟು ಅದು ಬಂದಾಗ ಇದೇ ರೀತಿ ಕೊಟ್ಟು ಒಂದು ಅದನ್ನು ನೀವು ಯಾವ ರೀತಿ ಸ್ಪ್ರೇ ಮಾಡಬೇಕು ಮತ್ತೊಂದು ಮಾಡಬೇಕು ನಾವು ಹೇಳ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರ ಸ್ಥಾನಕ್ಕೆ ಚುನಾವಣೆ. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತೆರೆಯಲಾಗಿದ್ದ ಮತಗಟ್ಟೆಯಲ್ಲಿ ಶಾಂತಿಯುತ ಮತದಾನ, ಸರತಿ ಸಾಲಿನಲ್ಲಿ ನಿಂತು ಹಕ್ಕು ಚಲಾಯಿಸಿದ ಶಿಕ್ಷಕರು. ಪುರಸಭಾ ಸದಸ್ಯ ಸಿಎನ್ ಶಶಿಧರ್ ರವರ 45ನೇ ಹುಟ್ಟುಹಬ್ಬದ ಆಚರಣೆ. ಈ ಹಿನ್ನೆಲೆಯಲ್ಲಿ ಅವರ ಸ್ನೇಹಿತರ ತಂಡವು ಹುಟ್ಟುಹಬ್ಬದ ನೆನಪಾರ್ಥ ಮೃತದೇಹವನ್ನು ಸಂರಕ್ಷಿಸುವ ಎಲೆಕ್ಟ್ರಿಕ್ ಫ್ರೀಜರ್ನ ಸಾರ್ವಜನಿಕರ ಉಪಯೋಗಕ್ಕೆ ಕೊಡುಗೆಯಾಗಿ ನೀಡಿಕೆ. ನರ್ಸಿಂಗ್ನ ಕ್ಷೇತ್ರಕ್ಕೆ ಎಂದಿಗೂ ಚ್ಯುತಿ ಬಾರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಕರೆಕೊಟ್ಟ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್. ಪಟ್ಟಣದ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜಿನ ವೈದ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ರೈತ ಸಂಪರ್ಕ ಕೇಂದ್ರದಿಂದ ನುಗ್ಗೇಹಳ್ಳಿ ಹೋಬಳಿ ವ್ಯಾಪ್ತಿಯ ಸಮುದ್ರವಳ್ಳಿ ಗ್ರಾಮದ ರೈತರಿಗೆ ಉಚಿತ ಅಲಸಂದೆ ಬೀಜ ವಿತರಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.